ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಬಿಜೆಪಿ-ಜೆಡಿಎಸ್ ಪಕ್ಷದ ವಿರುದ್ಧ ಸಚಿವ ಡಾ.ಎಂ.ಸಿ. ಸುಧಾಕರ್ ವಾಗ್ದಾಳಿ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಸಜ್ಜನ, ವಿದ್ಯಾವಂತ ಕುಟುಂಬದ ಸದಸ್ಯರಾಗಿ ಇಲ್ಲಿನ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ವ್ಯಕ್ತಿಯಾಗಬೇಕು ಎಂಬುದು ಇಲ್ಲಿನ ಲೋಕಸಭಾ ಕ್ಷೇತ್ರದ ಜನತೆಯ ಆಸೆ. ಈ ನಿಟ್ಟಿನಲ್ಲಿ ಕೆ.ವಿ. ಗೌತಮ್ರವರನ್ನು ಆಯ್ಕೆ ಮಾಡಲಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಾ.ಎಂ.ಸಿ. ಸುಧಾಕರ್ ಅವರು ಹೇಳಿದರು. ಅವರು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೆ.ವಿ. ಗೌತಮ್ ಪರ ಚಿಂತಾಮಣಿ ತಾಲೂಕಿನ ನೆಲಮಾಚನಹಳ್ಳಿ ಗ್ರಾಮದಲ್ಲಿ ಭಾನುವಾರ ರಾತ್ರಿ ಸಂಜೆ ಹಮ್ಮಿಕೊಂಡಿದ್ದ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದರು. ನಮ್ಮ ಮೇಲೆ ಜವಾಬ್ದಾರಿ ಇದೆ. ಗೌತಮ್ ಮತ್ತು ರಕ್ಷಾರಾಮಯ್ಯರನ್ನು ಗೆಲ್ಲಿಸಿಕೊಡುವ ಜವಾಬ್ದಾರಿ ನಮ್ಮ ಮೇಲೆ ಇದೆ ಎಂದ ಸಚಿವರು, ಈ ಚುನಾವಣೆ ಪ್ರತಿಷ್ಠಿತ ಚುನಾವಣೆ. ನುಡಿದಂತೆ ನಡೆದ ಸರ್ಕಾರ. ಚುನಾವಣಾ ಪೂರ್ವದಲ್ಲಿ ಸಹಿ ಹಾಕಿ ಗ್ಯಾರಂಟಿ ಕಾರ್ಡು ನೀಡಿದ್ದೇವೆ. ಅದರಂತೆ ಅಧಿಕಾರಕ್ಕೆ ಬಂದ ಕೂಡಲೇ ಈ ಐದು ಗ್ಯಾರಂಟಿಗಳನ್ನು ಈಡೇರಿಸಿದ್ದೇವೆ. ಈಗ ಮುಖಂಡರು ಮತದಾರರ ಬಳಿ ಹೋಗಿ ಮತ ಕೇಳುವ ಧೈರ್ಯ ಸಹ ಇದೆ ಎಂದರು. ಕಾಂಗ್ರೆಸ್ ಪಕ್ಷ ವಿರೋಧಿ, ಹಿಂದೂ ವಿರೋಧಿ ಎಂದು ಬಿಜೆಪಿ ಆರೋಪ ಮಾಡಿರುತ್ತದೆ. ಆದರೆ ಶಕ್ತಿ ಯೋಜನೆಯಲ್ಲಿ ದೇವಸ್ಥಾನಗಳಿಗೆ ಹೋಗುವ ಮಹಿಳೆಯರು ಹಿಂದೂಗಳಲ್ಲವಾ? ತೀರ್ಥಯಾತ್ರೆ ಹೋಗ್ತಾ ಇರುವುದು ಹಿಂದೂಗಳಲ್ಲವಾ ಎಂದು ಸಚಿವರು ಪ್ರಶ್ನಿಸಿ, ಕಾಂಗ್ರೆಸ್ ಹಿಂದೂ ವಿರೋಧಿಯಾಗಿದ್ದರೆ ಇಂಥ ಕಾರ್ಯಕ್ರಮಗಳು ಮಾಡಲಿಕ್ಕೆ ಸಾಧ್ಯವಿಲ್ಲ. ಬಿಜೆಪಿಯವರು ಜನರ ಭಾವನೆಗಳ ಜೊತೆಯಲ್ಲಿ ಸಮಾಜವನ್ನು, ಜಾತ್ಯತೀತ ಸಮಾಜವನ್ನು ಒಡೆದು ಹಾಳು ಮಾಡುವ ರೀತಿ ಅನುಸರಿಸುತ್ತಿದ್ದಾರೆ ಎಂದು ಆರೋಪಿಸಿದರು.
70 ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷ ಏನೂ ಮಾಡಿಲ್ಲ ಎಂದು 10 ವರ್ಷದಲ್ಲಿ ಅಧಿಕಾರ ಹಿಡಿದವರು ಹೇಳುತ್ತಿದ್ದಾರೆ. ಅವರು ಹೇಳಿರುವ ಆಶ್ವಾಸನೆಗಳು ಎಷ್ಟು ಈಡೇರಿದೆ ಎಂದು ಉದಾಹರಣೆ ಸಮೇತ ವಿವರಿಸಿದ ಅವರು, ರೈತರ ಮೇಲೆ ದೆಹಲಿಯಲ್ಲಿ ಏನು ಮಾಡಿದರು ಎಂಬುದು ಗೊತ್ತು. ಅಂಬೇಡ್ಕರ್ ಸಂವಿಧಾನ ಬದಲಾವಣೆ ಮಾಡಲು ಮುಂದಾಗಿರುವುದಾಗಿ ದೂರಿದರು. ಇನ್ನು ರಾಜ್ಯದಲ್ಲಿ ಅವಕಾಶ ರಾಜಕಾರಣ ಮಾಡುವ ಅಪ್ಪ ಮಕ್ಕಳ ಪಕ್ಷದೊಂದಿಗೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ಅಪ್ಪ ಮಕ್ಕಳು ಯಾವಾಗ ಯಾರ ಜೊತೆ ಸೇರಿಕೊಳ್ಳುತ್ತಾರೋ ಗೊತ್ತಾಗುವುದೇ ಇಲ್ಲ. ಜೆಡಿಎಸ್ ಎಸ್ ಎಂಬುದನ್ನು ಜನತಾದಳ ಸಿ ಎಂದು, ಅಂದರೆ ಕಮ್ಯುನಲ್ ಎಂದು ಅವರು ಇನ್ನು ಮುಂದೆ ಹಾಕಿಕೊಳ್ಳಬೇಕು ಎಂದರು. ರಾಜ್ಯದಲ್ಲಿ ಅಪ್ಪ ಮಕ್ಕಳು ಹೊಂದಾಣಿಕೆ ಮಾಡಿಕೊಂಡ ನಂತರ ಮೂರು ಲೋಕಸಭಾ ಕ್ಷೇತ್ರಗಳನ್ನು ಪಡೆದುಕೊಂಡಿದ್ದಾರೆ. ಅದರಲ್ಲಿ ಎಷ್ಟು ಮಂದಿ ಅವರ ಮನೆಯವರು ನಿಂತಿದ್ದಾರೆ ಎಂಬುದು ಗೊತ್ತಿದೆ. ಒಂದು ಕ್ಷೇತ್ರ ಕೋಲಾರ ಬಿಟ್ಟು ಎಂದು ವಿವರಿಸಿದರು. ಕೋಲಾರ ಲೋಕಸಭಾ ಕ್ಷೇತ್ರದ ಕೆವಿ ಗೌತಮ್ ಕ್ಷೇತ್ರದ ವ್ಯಕ್ತಿಯಲ್ಲಿ ಎಂದು ಹೇಳುತ್ತಿರುವ ಬಿಜೆಪಿ ಜೆಡಿಎಸ್ ಮುಖಂಡರಿಗೆ ತಿರುಗೇಟು ನೀಡಿದ ಸಚಿವರು, ಚಿಂತಾಮಣಿ, ಮುಳಬಾಗಿಲು, ಕೋಲಾರ, ಮಾಲೂರು ಶಾಸಕರಾಗಿದ್ದವರು ಹೆಸರು ಹೇಳಿ ಅವರು ಯಾವ ಊರಿನವರು ಎಂದು ಪ್ರಶ್ನಿಸಿದಲ್ಲದೆ, ಗೌತಮ್ರವರ ಅಕ್ಕಂದಿರನ್ನು ಕೋಲಾರಕ್ಕೆ ಕೊಟ್ಟಿದ್ದಾರೆ, ಅವರ ಭಾವಂದಿರ ಸಂಬಂಧ ಇದೆ. ಅದೇ ಬಿಜೆಪಿಯಲ್ಲಿ ಚಿತ್ರದುರ್ಗದಲ್ಲಿ ಮತ್ತು ತುಮಕೂರು ಕ್ಷೇತ್ರದ ಅಭ್ಯರ್ಥಿಗಳಿಗೂ ಈ ಕ್ಷೇತ್ರಕ್ಕೂ ಏನು ಸಂಬಂಧ ಎಂದು ಸಚಿವರು ಪ್ರಶ್ನಿಸಿದರು. ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ರವರು ಮಾತನಾಡಿ, ಕಾಂಗ್ರೆಸ್ ಪಕ್ಷಕ್ಕೆ ಸಹಾಯ ಮಾಡುವುದು ಅಲ್ಲ, ದೇಶಕ್ಕೆ ಸಹಾಯ ಮಾಡಬೇಕು. ಕಾರಣ ದೇಶದಲ್ಲಿ ಕಳೆದ 10 ವರ್ಷಗಳಿಂದ ಕರಾಳ ಮುಖವನ್ನು ನೋಡುತ್ತಿದ್ದು, ಇದನ್ನು ಬದಲಾವಣೆ ಮಾಡುವ ಸಮಯ ಬಂದಿದೆ. ಏಪ್ರಿಲ್ 26ರಂದು ನನಗೆ ಮತ ನೀಡುವ ಮೂಲಕ ನನ್ನನ್ನು ಗೆಲ್ಲಿಸಿದರೆ ನಿಮ್ಮ ಕುಟುಂಬದ ಸದಸ್ಯನಾಗಿ ಸೇವೆ ಸಲ್ಲಿಸುವುದಾಗಿ ಹೇಳಿದರು. ಸಭೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ರೆಡ್ಡಿ, ಉಪ್ಪೂರ್ಪೇಟೆ ಟಿಎಪಿಸಿಎಂಎಸ್ ಅಧ್ಯಕ್ಷರಾದ ನಾಗೇಶ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಶ್ರೀನಿವಾಸ್, ಮುಖಂಡರಾದ ವೀರಪ್ಪರೆಡ್ಡಿ, ಮುನಿರೆಡ್ಡಿ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ನಾರಾಯಣಸ್ವಾಮಿ, ನಾಗರಾಜ್, ಶಿವಾರೆಡ್ಡಿ, ಆಂಜನೇಯರೆಡ್ಡಿ ಸೇರಿದಂತೆ ಮಾಜಿ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
136 ಸೀಟು ಗೆದ್ದುಕೊಟ್ಟ ಈ ಕರ್ನಾಟಕದ ಕಾಂಗ್ರೆಸ್ ಪಾರ್ಟಿ ನೆಕ್ಸ್ಟ್ ನೋಡ್ತಾ ಇರೋದು ಈ ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿನ ಮತ್ತೆ ಹೇಗೆ ತರೋದು ಅಂತ. ಅದಕ್ಕೆ ಅವಕಾಶ ಬಂದಿದೆ, ಈಗ ಸೂಕ್ತ ಸಮಯ ಬಂದಿದೆ. 26ರಂದು ನೀವು ಕಾಂಗ್ರೆಸ್ ಪಾರ್ಟಿಗೆ ಮಾತ್ರ ಸಹಾಯ ಮಾಡಲ್ಲ, ಈ ದೇಶಕ್ಕೆ ಸಹಾಯ ಮಾಡ್ತೀರಾ. ಈ ದೇಶ ಹೇಗೆ 10 ವರ್ಷದಲ್ಲಿ ನಾವು ಹಿಂದೆಂದೂ ಕಂಡಿರೋದಂತ ಒಂದು ಕರಾಳ ಮುಖವನ್ನು ನೋಡ್ತಾ ಇದ್ದೀವಿ. ಇದನ್ನೆಲ್ಲ ಬದಲಾವಣೆ ಮಾಡಬೇಕು ಅಂತ ಸಮಯ ಬಂದಿದೆ. ಬಂಧುಗಳೇ, ಬಹಳ ಹೊತ್ತಿನಿಂದ ಕಾಯ್ತಾ ಇದ್ದೀರಾ, ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ, ನಿಮ್ ಪೇಷನ್ಸ್ ಟೆಸ್ಟ್ ಮಾಡಕ್ ಹೋಗಲ್ಲ ನಾನು. 26ರಂದು ನನಗೆ ನೀವು ಹಸ್ತದ ಗುರುತಿಗೆ ಓಟ್ ಹಾಕೋದ್ರ ಮೂಲಕ ನನಗೆ ಆಶೀರ್ವಾದ ಮಾಡಬೇಕು. ನಿಮ್ಮ ಪರವಾಗಿ ನಾನು ದೆಹಲಿಯಲ್ಲಿ ಕೆಲಸ ಮಾಡ್ತೀನಿ. ನಿಮಗೇನು ಬರಬೇಕು ಕೇಂದ್ರ ಸರ್ಕಾರದಿಂದ ಅವೆಲ್ಲ ನಿಮ್ಮ ಮನೆ ಬಾಗಿಲಿಗೆ ತಂದು ಕೊಡುವಂತ ಕೆಲಸ ನಾನು ಮಾಡ್ತೀನಿ. ನಿಮ್ಮ ಮಗನಾಗಿರ್ತೀನಿ, ನಿಮ್ಮ ಅಣ್ಣನಾಗಿರ್ತೀನಿ, ನಿಮ್ಮ ತಮ್ಮನಾಗಿರ್ತೀನಿ, ಒಟ್ಟಾರೆ ನಿಮ್ಮ ಜೊತೆಗೂಡಿ ಹೆಜ್ಜೆ ಹಾಕ್ತೀನಿ ಅಂತ ಹೇಳ್ತಾ ನಾನು ಈ ಮಾತನ್ನ ಮುಗಿಸ್ತಾ ಇದ್ದೀನಿ.
ಲೋಕಸಭಾ ಚುನಾವಣೆಯ ಪ್ರಚಾರಕ್ಕೆ ಈ ದಿನ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಯುವ ಮಿತ್ರರು ಆಗಿರ್ತಕ್ಕಂಥ KV Gautam ರವರೇ, ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ವಿವಿಧ ಘಟಕಗಳ ಮುಖ್ಯಸ್ಥರೇ, ಚುನಾಯಿತ ಪ್ರತಿನಿಧಿಗಳೇ, ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರೇ, ಎಲ್ಲ ಇತರೆ ಚುನಾಯಿತ ಪ್ರತಿನಿಧಿಗಳೇ, ಎಲ್ಲ ಆತ್ಮೀಯ ಸ್ನೇಹಿತರೇ, ಬಂಧುಗಳೇ ಮತ್ತು ಮಾಧ್ಯಮ ಮಿತ್ರರೇ, ಆದರೂ ತಾವು ಇವತ್ತು ಕಂಗಾನಹಳ್ಳಿ ಜಾತ್ರೆ ಇದ್ರೂ ಸಹ ಇವತ್ತು ನಾವು ಇಲ್ಲ ಸಭೆ ಆಗಲೇಬೇಕು ಅಂತ ಹೇಳಿ ಒತ್ತಡ ಮಾಡಿದ್ವಿ. ಕಾರಣ ಸಮಯ ಕಮ್ಮಿ ಇದೆ. ನಾಳೆ ನಾಡಿದ್ದು ಎಲ್ರಿಗೂ ಹಬ್ಬ, ಯುಗಾದಿ ಹಬ್ಬ ಇದೆ. 2 ದಿವಸ ಯುಗಾದಿ ಹಬ್ಬದ ದಿವಸ ಏನೋ ಪರವಾಗಿಲ್ಲ, ಮಾರನೇ ದಿವಸ ಯಾರನ್ನೂ ಮಾತಾಡೋಂಗಿಲ್ಲ. ಅದಾದ್ಮೇಲೆ ರಂಜಾನ್ ಹಬ್ಬ ಇದೆ. 3 ದಿವಸ ನಾವು ಇವತ್ತು ಸಮಯ ಕಳ್ಕೊಳ್ತೀವಿ. ಅದಾದ್ಮೇಲೆ ನಮ್ಗೆ ಉಳಿಯಂಥದ್ದು ಕೇವಲ 13 ದಿವಸ. ಇಡೀ ಲೋಕಸಭಾ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಬೇಕು. ಆ ಕಾರಣದಿಂದ ಬೇರೆಯವರು ಬೇರೆ ಕಾರ್ಯಕ್ರಮ ಮಾಡಲಿಕ್ಕೆ ಮುಂದೆ ಬರಲಿಲ್ಲ, ಸಮಯ ಬೇಕು ಅಂತ ಹೇಳಿದ್ರು. ಇನ್ನ ಸಮಯ ಇಲ್ದಿರ ಮಾಡುವಂಥವ್ರು 2 ಕ್ಷೇತ್ರ, ಒಂದು ಶ್ರೀನಿವಾಸಪುರ, ಒಂದು ಚಿಂತಾಮಣಿ. ಈಗ ಹೊಸದಾಗಿ ಕೊತ್ತೂರು ಮಂಜಣ್ಣವರು ಕೋಲಾರಲ್ಲಿ ಇವತ್ತು ನಾನು ರೆಡಿ ಇದ್ದೀವಿ ಅಂತ ಎಲ್ಲದಕ್ಕೂ ಹೇಳ್ತಾರೆ. ಅದಕ್ಕಾಗಿ ನಾವು ಒಂದರಿಂದ ಒಂದು ಕಾರ್ಯಕ್ರಮಗಳಲ್ಲಿ ತಾವೆಲ್ಲರೂ ಭಾಗವಹಿಸಿದ್ರು ಸಹ ಇದೊಂದು ದಿವಸ ಮಾಡೋಣ, ಮತ್ತೆ ಇನ್ನೊಂದು ದಿವಸ ಕಾರ್ಯಕ್ರಮ ಮುಂಗಾನಹಳ್ಳಿ ಹೋಬಳಿ ಮತ್ತು ಮುರುಗಮಲ್ಲ ಹೋಬಳಿ ಮತ್ತು ನಗರ ಪ್ರದೇಶದಲ್ಲಿ ಕ್ಯಾನ್ವಾಸ್ ಮಾಡೋಣ ಅಂತ ಹೇಳಿ ಮತ್ತೊಂದು ತಾರೀಕನ್ನ ನಿಗದಿ ಮಾಡ್ಕೊಂಡಿದ್ದೀವಿ. ಅದರಿಂದ ಮೊದಲನೇದಾಗಿ ಚಿಂತಾಮಣಿಯಲ್ಲಿ ಪ್ರಾರಂಭ ಮಾಡುವಂತ ಕೆಲಸ ಮಾಡಿದ್ವಿ. ಆ ಕಾರಣದಿಂದ ಕಂಗಾನಹಳ್ಳಿ ಜಾತ್ರೆ ಇದ್ರೂ ಸಹ ತಾವೆಲ್ಲರೂ ಭಾಗವಹಿಸಲೇಬೇಕು ಅಂತ ಹೇಳಿದ್ರು. ತಾವೆಲ್ಲರೂ ಕಮ್ಮಿ ಸಮಯದಲ್ಲಿ ಇವತ್ತು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರ. ಮತ್ತೊಮ್ಮೆ ತಮಗೆಲ್ರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ. ಮಾತಾಡಿದಂಥವ್ರೆಲ್ಲರೂ ಹೇಳಿದ್ರು, ಹೌದು, ಇದು ಚುನಾವಣೆ ನಮ್ಮೆಲ್ರಿಗೂ ಪ್ರತಿಷ್ಠೆಯ ಚುನಾವಣೆ. ಇದು ರಾಜ್ಯದಲ್ಲೇ ಇವತ್ತು ನುಡಿದಂತೆ ನಡೆದಂತ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಅವರು ಏನು ಚುನಾವಣೆ ಪೂರ್ವದಲ್ಲಿ ಸೈನ್ ಮಾಡಿ ಲಿಖಿತವಾಗಿ ಏನು ಅವರ ಸಹಿ ಹಸ್ತಾಕ್ಷರ ಹಾಕಿರ್ತಕ್ಕಂಥ ಒಂದು ಕಾರ್ಡನ್ನ ಮನೆ ಮನೆಗೂ ತಾವೆಲ್ಲರೂ ಹೋಗಿ ಕೊಟ್ಟಿದ್ರ ಇಲ್ವೋ? ಇಚ್ಛಿಸ್ರ లేదా? ಇವತ್ತು ಯಾವ ಕಾರ್ಡನ್ನ ನೀವು ಕೊಟ್ಟಿದ್ರೆ ಬಹುಶಃ ನಿಮ್ಮಲ್ಲೇ ಬಹಳಷ್ಟು ಜನಕ್ಕೆ ನಂಬಿಕೆ ಇತ್ತೋ ಇಲ್ವೋ ಗೊತ್ತಿಲ್ಲ. ఏమోప్ప కార్డులు ఇప్పిస్తా ఉన్నారు, రేపొద్దున్నే ఈకపోతే జనాలు ಮತ್ತೆ ಉಮಿಸ್ತಾರೆ ಅಂತ. ಇವ್ರು ఉన్నా లేదా? దిగులు దిగులు ఉండా లేదా? ఇప్పుడు దిగులుందా?
ಇವತ್ತು ಏನು ನುಡಿದಿದ್ವಿ ನಾವು, ನುಡಿದಂತೆ ಇವತ್ತು ನಾವು ನಡ್ಕೊಂಡಿದ್ದೀವಿ. ಇವತ್ತು ತಾವೆಲ್ಲರೂ ತಲೆ ಎತ್ಕೊಂಡು ಹೋಗಿ ఏమక్క దుడ్డు వస్తా ఉందా 2000 ಅಂತ ಕೇಳ್ಬೋದು. ಏನ್ ಪೂಜಾರಮ್ಮ 5 ಕೆಜಿ ದುಡ್ಡು వస్తా ఉందా ಅಂತ ಕೇಳ್ಬೋದು. ಇವತ್ತು ಬಸ್ಸು ಶಕ್ತಿ ಯೋಜನೆ ಬಸ್ಲ ఫ్రీగా పారేస్తా ఉండారా లేదా, ಇವೆಲ್ಲ ಕೇಳೋದಕ್ಕೆ ಅವಕಾಶ ಇದೆ. ಮತ್ತು ಕರೆಂಟು, ಈಗ ನಾನು ಇಲ್ಲಿ ಕೇಳ್ತೀನಿ, ಇಲ್ಲಿ కరెంట్ కట్టేవాళ్ళు మాత్రం చెయ్యొత్తండ. డిప్లొమా చదివిండే వాళ్ళకి 1,500, డిగ్రీ చదివి ఉద్యోగం లేక ఉండేవాళ్ళు 6 నెలలైనా ఉద్యోగం సిక్కపోతే వాళ్ళకి 3000. ఈ రకంగా 5 గ్యారెంటీల్ని అమలు చేసిండాం. మాట్లాడితే బీజేపీ వాళ్ళు చెప్తారు కాంగ్రెస్ వాళ్ళు హిందూ విరోధులు అని. మీరు హిందువులు కాదా? ఈడుండే వాళ్ళు హిందువులు కాదా మీరు? ఈ పెద్ద శక్తి యోజన బస్సులో ఆడవాళ్ళు పోతా ఉన్నారు దేవస్థానాలకి. ఆ దేవస్థానాలు హిందూ దేవస్థానాలు కావా? ಯೋಚನೆ చేయండి. ఈ పొద్దు ఇంత పెద్ద ఎత్తున ಇಷ್ಟು ದೊಡ್ಡ ಮಟ್ಟದಲ್ಲಿ ಶಕ್ತಿ ಯೋಜನೆಯಲ್ಲಿ ಇವತ್ತು ಬಹಳಷ್ಟು ಜನ ಮಹಿಳೆಯರು ಇವತ್ತು ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದ್ದು, ತೀರ್ಥಯಾತ್ರೆಗಳಿಗೆ ಹೋಗ್ತಕ್ಕಂಥದ್ದು ಇವೆಲ್ಲವನ್ನ ಮಾಡ್ತಾ ಇದ್ದಾರೆ. ಆ ರೀತಿ ಏನಾದ್ರೂ ಕಾಂಗ್ರೆಸ್ ಪಕ್ಷ ಹಿಂದೂ ವಿರೋಧಿ ಆಗಿದ್ದಿದ್ರೆ ಈ ರೀತಿಯಾದಂತಹ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಇದು ಬಿಜೆಪಿಯವರು ಜನರ ಭಾವನೆಗಳ ಜೊತೆಯಲ್ಲಿ ಇವತ್ತು ಸಮಾಜವನ್ನ, ಜಾತ್ಯತೀತ ಸಮಾಜವನ್ನ ಒಡೆದು ಆಳ್ತಕ್ಕಂತ ಒಂದು ಪ್ರಯತ್ನವನ್ನ ಇವತ್ತು ಮಾಡ್ತಾ ಇದ್ದಾರೆ. ಆದ್ರಿಂದ ನಾನು ತಮ್ಮೆಲ್ಲರಲ್ಲೂ ಕೋರೋದಿಷ್ಟೇ, ಸ್ವಾತಂತ್ರ್ಯ ಭಾರತ 1947ರಲ್ಲಿ ಅವತ್ತು ಏನು ನಮ್ಮ ದೇಶಕ್ಕೆ ಒಂದು ಜಾತ್ಯತೀತ ರಾಷ್ಟ್ರವಾಗಿ ಅವಾಗ ಹೊರಹೊಮ್ಮಿತು. ಆ ಸಂದರ್ಭದಲ್ಲಿ ಅಂದಿನ ಪ್ರಧಾನಮಂತ್ರಿಗಳು ಜವಾಹರ್ಲಾಲ್ ನೆಹರು ಅವರು, ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಬಲವಾದ, ಒಂದು ಸದೃಢವಾದಂತಹ ಒಂದು ಸಂವಿಧಾನವನ್ನ ನಮ್ಮ ದೇಶಕ್ಕೆ ಕೊಟ್ಟಿದ್ದಾರೆ. ಅದರ ಅಡಿಯಲ್ಲಿ ಒಂದು ಭದ್ರವಾದಂತಹ ಬುನಾದಿಯನ್ನ ವಿವಿಧ ಕ್ಷೇತ್ರಗಳಲ್ಲಿ ಜವಾಹರ್ಲಾಲ್ ನೆಹರು ಅವರು ಹಾಕೊಟ್ಟ ನಂತರ ಬಂದಂತ ಹಲವಾರು ಪ್ರಧಾನಮಂತ್ರಿಗಳು, ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗ್ಬೋದು, ಇಂದಿರಾ ಗಾಂಧಿ ಅವರು ಆಗ್ಬೋದು, ಇತರೆ ನಾಯಕರೆಲ್ಲರೂ ಇವತ್ತು ಮನಮೋಹನ್ ಸಿಂಗ್ ಅವರು ಆಗ್ಬೋದು, ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಹಂತದಲ್ಲಿ ರಾಷ್ಟ್ರದ ಒಂದು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಹಲವಾರು ಕೆಲವು ಕ್ರಮಗಳನ್ನ ತಗೊಂಡು ರಾಷ್ಟ್ರವನ್ನ ಇವತ್ತು ಮುನ್ನಡೆಸ್ತಕ್ಕಂತ ಒಂದು ಮಹತ್ತರವಾದಂತ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಇವ್ರು ಏನ್ ಮಾತಾಡ್ತಾರೆ, 10 ವರ್ಷದಿಂದ ಬಂದಿರತಕ್ಕಂಥವ್ರು ಹೇಳ್ತಾರೆ ಹಿಂದೆ ಯಾರು ಏನೂ ಮಾಡಿಲ್ಲ, 60-65 ವರ್ಷದಿಂದ ಆಡಳಿತ ಮಾಡಿರೋರು ಏನೂ ಮಾಡಿಲ್ಲ, ನಾವು ಬರೀ 10 ವರ್ಷದಲ್ಲೇ ಮಾಡ್ಬಿಟ್ವಿ ಅಂತಾರೆ. ಎಷ್ಟು ಸರಿ ಅಂತಕ್ಕಂಥದ್ದು ತಾವು ಯೋಚನೆ ಮಾಡಿ. ಅವ್ರು ಹೇಳಿದ್ರು ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡಿಸ್ತೀವಿ ಅಂತ. ಯುವತಿಯರಿಗೆ ಉದ್ಯೋಗ ಕೊಡಿಸ್ಬೇಕಾಯ್ತು, ಕೊಡ್ಸಿದಾರಾ? ಹೇಳ್ಬೇಕು ಅವರು ಮುಂದೆ ಬಂದು. ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು, ಇಲ್ಲ. ಗೊಬ್ಬರದ ಮೇಲೆ ಇರ್ತಕ್ಕಂಥ ಸಬ್ಸಿಡಿಯನ್ನ ಕಿತ್ತಾಕಿದ್ರು, ಬೇರೆ ರೂಪದಲ್ಲಿ ದುಡ್ಡು ಕೊಡುವಂತದ್ದು ಮಾಡಿದ್ರು. ಆ ಗೊಬ್ಬರದ ಸಬ್ಸಿಡಿ ದುಡ್ಡು ಎಷ್ಟು ಕಳ್ಕೊಳ್ತೀವಿ, ಅವ್ರು ಕೊಡುವಂತ 6,000 ಏನಕ್ಕಾಗತ್ತೆ ದಯವಿಟ್ಟು ಯೋಚನೆ ಮಾಡಿ. ಗೊಬ್ಬರದ ಸಬ್ಸಿಡಿ ಮೇಲೆ ಎಷ್ಟು ದೊಡ್ಡ ಮಟ್ಟದಲ್ಲಿ ತಮಗೆ ಹಣ ನಷ್ಟ ಆಗಿದೆ ಅಂತಕ್ಕಂಥದ್ದು ಯೋಚನೆ ಮಾಡಿ.
ಕೃಷಿ ನೀತಿಯನ್ನ, ಹೊಸ ಕೃಷಿ ನೀತಿಯನ್ನ, ಕಾಯ್ದೆಗಳನ್ನ ತರುವಂತದ್ದಕ್ಕೋಯ್ತು. ದೊಡ್ಡ ಮಟ್ಟದಲ್ಲಿ ದಿಲ್ಲಿಯಲ್ಲಿ, ದಿಲ್ಲಿ ಹೊರಭಾಗದಲ್ಲಿ ರೈತರು ಪ್ರತಿಭಟನೆಯನ್ನ ಮಾಡಿದ್ರು. ಅವ್ರ ಮೇಲೆ ಎಲ್ಲಾ ರೀತಿ ಫಿರಂಗಿಗಳನ್ನ, ಏನೋ ಒಂದು ವಾಟರ್ ಗನ್ಸ್ ಅನ್ನ ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಮತ್ತು ಗೋಲಿಬಾರ್ ಮಾಡ್ತಕ್ಕಂಥ ಇವೆಲ್ಲ ಕೆಲಸಗಳನ್ನ ಮಾಡಿ ರೈತರೆಲ್ಲ ಕೆಲವರೆಲ್ಲ ಸತ್ತಿರ್ತಕ್ಕಂಥದ್ದು ತಮಗ್ ಗೊತ್ತಿದೆ. ಈ ರೀತಿಯಾಗಿ ರೈತ ವಿರೋಧಿ, ಸಾಮಾನ್ಯ ಜನರ ವಿರೋಧಿ, ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ನಾವು ಬದಲಾವಣೆ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಕ್ಕಂಥ ಈ ಒಂದು ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಇರ್ತಕ್ಕಂಥವ್ರು, ಅವರು ಇವತ್ತು ಇಲ್ಲಿರ್ತಕ್ಕಂಥ ಅವಕಾಶವಾದಿ ರಾಜಕಾರಣ ಮಾಡ್ತಕ್ಕಂಥ ಅಪ್ಪ ಮಕ್ಕಳ ಪಕ್ಷ ಏನು ಜಾತ್ಯತೀತ ಜನತಾದಳ. ಅವ್ರು ಯಾವ ಟೈಮಲ್ಲಿ ಯಾರ ಜೊತೆ ಹೋಗಿ ಅಡ್ಜಸ್ಟ್ ಆಗ್ಬಿಡ್ತಾರೋ ಯಾರಿಗೂ ಗೊತ್ತಾಗೋದೇ ಇಲ್ಲ. ಅವರು JDS ಅಂತಿದೆ, ಜನತಾದಳ ಸೆಕ್ಯುಲರ್. ಬಹುಶಃ ಇನ್ಮೇಲೆ ಅದನ್ನ ಬರೀ ಜನತಾದಳ ಸಿ ಅಂತ ಹಾಕೋಬೇಕು, ಜನತಾದಳ ಕಮ್ಯುನಲ್ ಅಂತ ಹಾಕೋಬೇಕು, ಎಸ್ ಅನ್ನೋಂಥ ಪದವನ್ನ ತೆಗಿಬೇಕಾಗುತ್ತೆ. ನಿಮಗೆ ಗೊತ್ತಿದೆ, ಅವರು 3 ಸೀಟನ್ನ ತಗೊಂಡಿದ್ದಾರೆ. 3 ಸೀಟಲ್ಲಿ 2 ಸೀಟ್ ಯಾರು ನಿಂತಿದ್ದಾರೆ ತಮಗೆ ಗೊತ್ತಿದೆ. ಇನ್ನು 1 ಸೀಟು ಕೋಲಾರ, ಇಲ್ಲೂ ಏನಾದ್ರೂ ವಿಶೇಷವಾಗಿ ಏನಾದ್ರೂ ಒಂದು ಅವರಿಗೆ ಅವಕಾಶ ಇದ್ದು 2013-18ರಲ್ಲಿ MLA ಆಗಿದ್ರು. ಯಾವ ಊರು ಅವ್ರದ್ದು? ಈಗ ಮುಳಬಾಗಲ್ಲಿ ಇರ್ತಕ್ಕಂಥ MLA ಯಾರು? ಕೋಲಾರಲ್ಲಿ 2 ಸತಿ MLA ಆಗಿದ್ರಲ್ಲ ವರ್ತೂರ್ ಪ್ರಕಾಶ್, ಅವ್ರದ್ದು ಯಾವ ಊರು? ಹೆಸರಲ್ಲೇ ವರ್ತೂರ್ ಅಂತಿದೆ. ಮಾಲೂರಲ್ಲೇ ಹಿಂದೆ ಮಂಜುನಾಥ್ ಗೌಡ್ರು ಅಂತ MLA ಆಗಿದ್ರು, ಅವ್ರದ್ದು ಯಾವ ಊರು? ಇವತ್ತು ಈ ರೀತಿಯಾಗಿ ಯಾವ ಟೈಮ್ಗೆ ಏನ್ ಮಾತಾಡ್ತಾರೋ ಗೊತ್ತಿಲ್ಲ. ಆಯ್ತಪ್ಪ, ನಮ್ ಗೌತಮ್ ಅವರು ಈಗ ಬೆಂಗಳೂರು ಆಯ್ತು, ಈಗ ಅವ್ರ ಅಕ್ಕಂದ್ರನ್ನ ಇಬ್ಬರನ್ನ ಕೋಲಾರ ಕೊಟ್ಟಿದ್ದಾರೆ, ಅವರ ಭಾವಂದ್ರಿಬ್ರು ಕೋಲಾರ್ನಲ್ಲಿ ನೆಲೆಸಿರೋಂಥವ್ರು. ಆಯ್ತು, ಒಂದು ಸಂಬಂಧ ಇದೆ ಇಲ್ಲಿ. ನೀವು ಚಿತ್ರದುರ್ಗ ಕ್ಷೇತ್ರದಲ್ಲಿ ಕ್ಯಾಂಡಿಡೇಟ್ ಕರ್ಕೊಂಡ್ ಬಂದಿದ್ದೀರಲ್ಲ, ಎಲ್ಲಿಂದ ಕರ್ಕೊಂಡ್ ಬಂದಿದ್ದೀರಾ? ಗೋವಿಂದ ಕಾರಜೋಳ ಅವ್ರು ಯಾವ ಊರು ಅವ್ರದ್ದು? ಎಲ್ಲಿಂದ ಬಂದ್ರು ಗೋವಿಂದ ಕಾರಜೋಳ ಅವರು? ಬಾಗಲಕೋಟೆ ಜಿಲ್ಲೆಗೂ ಚಿತ್ರದುರ್ಗ ಜಿಲ್ಲೆಗೆ ಯಾವ ಸಂಬಂಧ? ಭಾಷೆಯಲ್ಲಿ ಎಷ್ಟು ವ್ಯತ್ಯಾಸ ಇದೆ, ತಿನ್ನುವಂತ ಆಹಾರ ಪದ್ಧತಿಯಲ್ಲಿ ಎಷ್ಟು ವ್ಯತ್ಯಾಸ ಇದೆ, ಹೆಂಗ್ ಕರ್ಕೊಂಡ್ ಬಂದ್ರಿ? ಸೋಮಣ್ಣ ಅವ್ರದ್ದು ಯಾವ ಊರು? ಇಂಟರ್ನ್ಯಾಷನಲ್ ಲೀಡರ್ ಸೋಮಣ್ಣ ಅವರು. ತುಮಕೂರಲ್ಲಿ ಕರ್ಕೊಂಡೋಗಿ ನಿಲ್ಲಿಸ್ತೀರ ಸೋಮಣ್ಣ ಅವ್ರನ್ನ? ನಾನು ಕೇಳುವಂಥದ್ದಿಷ್ಟೇ, ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಬೇಕಾಗಿರ್ತಕ್ಕಂಥದ್ದು ಒಬ್ಬ ಸಜ್ಜನ ವ್ಯಕ್ತಿ ಬೇಕು, ಒಬ್ಬ ವಿದ್ಯಾವಂತ ಬೇಕು. ನಾಳೆ ಬೆಳಿಗ್ಗೆ ಅವರ ಜೊತೆ ಅವರ ಮನೆಯಲ್ಲಿರ್ತಕ್ಕಂಥ ಅಣ್ಣನಾಗಿ, ತಮ್ಮನಾಗಿ, ಒಬ್ಬ ಕುಟುಂಬದ ಸದಸ್ಯನಾಗಿ ಇಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಒಬ್ಬ ಉತ್ತಮ ವ್ಯಕ್ತಿ ಬೇಕು ಅಂತಕ್ಕಂಥದ್ದು ಈ ಕೋಲಾರದ ಲೋಕಸಭಾ ಕ್ಷೇತ್ರದ ಜನ ಬಯಸ್ತಕ್ಕಂಥದ್ದು. ಅಂತ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನ ಇವತ್ತು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಗುರುತಿಸಿ, ನಮ್ಮಲ್ಲಿ ಎಷ್ಟೋ ಸಮಸ್ಯೆಗಳಿದ್ರು ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಉತ್ತಮವಾದಂತ ಆಯ್ಕೆಯನ್ನ ಮಾಡಿ ಇವತ್ತು ನಮ್ಮ ಮುಂದೆ ಕಳಿಸ್ಕೊಟ್ಟಿದ್ದಾರೆ ಗೌತಮ್ ಅವರನ್ನ. ಇವತ್ತು ನಮ್ಮೆಲ್ಲರ ಮೇಲೆ ಇವತ್ತು ದೊಡ್ಡ ಮಟ್ಟದ ಜವಾಬ್ದಾರಿ ಇದೆ.
ನನಗಂತೂ ಎರಡು ಜವಾಬ್ದಾರಿ ಇದೆ. ಒಂದ್ ಕಡೆ ಕೋಲಾರ ಲೋಕಸಭಾ ಕ್ಷೇತ್ರದ ಗೌತಮ್ ಅವರನ್ನ ಗೆಲ್ಸ್ಕೊಡ್ತಕ್ಕಂಥದ್ದು, ಮತ್ತೊಂದು ಚಿಕ್ಕಬಳ್ಳಾಪುರದ ರಕ್ಷಾರಾಮಯ್ಯ ಅವರನ್ನ ಗೆಲ್ಸ್ಕೊಡ್ತಕ್ಕಂಥ ಎರಡು ಜವಾಬ್ದಾರಿ ಇವತ್ತು ನನ್ನ ಮೇಲಿದೆ. ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರದ ಸಂಪೂರ್ಣ ಜವಾಬ್ದಾರಿಯನ್ನ ನನ್ನ ಆತ್ಮೀಯ ಗೆಳೆಯ ನಮ್ಮ ಬೈರತಿ ಸುರೇಶ್ ಅವರ ಮೇಲೆ ಹೆಚ್ಚಿದೆ. ನಾನು ಅವರ ಜೊತೆಯಾಗಿ ನಿಂತು ಅವರ ಜೊತೆಯಲ್ಲಿ ಇವತ್ತು ಎರಡು ಅಭ್ಯರ್ಥಿಗಳು ನನ್ನ ಈ ಕಡೆ ಚಿಕ್ಕಬಳ್ಳಾಪುರದ ಮತ್ತು ಕೋಲಾರದ ನನ್ನ ಕ್ಷೇತ್ರ ಬರ್ತಕ್ಕಂಥ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಿರ್ತಕ್ಕಂಥ KV Gautam ಅವರನ್ನ ಗೆಲ್ಸ್ಕೊಡ್ತಕ್ಕಂಥ ಜವಾಬ್ದಾರಿ, ಮಹತ್ತರವಾದಂತಹ ಜವಾಬ್ದಾರಿ ಇವತ್ತು ನನ್ನ ಮೇಲಿದೆ. ಅದರಿಂದ ನಾನು ತಮ್ಮೆಲ್ಲರಿಗೆ ಅಸ್ತ್ರ ಕೊಟ್ಟಿದ್ದೀವಿ. ತಮ್ಮ ಕೈಗೆ 5 ಗ್ಯಾರಂಟಿಗಳು ಅನುಷ್ಠಾನ ಮಾಡಿರ್ತಕ್ಕಂಥ ನುಡಿದಂತೆ ನಡೆದ ಸರ್ಕಾರ ಅಂತಕ್ಕಂಥ ಘೋಷ ವಾಕ್ಯದ ಒಂದು ಅಸ್ತ್ರವನ್ನು ತಮ್ಮ ಕೈಗೆ ಕೊಟ್ಟಿದ್ದೀವಿ. ತಾವೆಲ್ಲರೂ ಅದನ್ನು ತಗೊಂಡೋಗಿ ನಿರ್ಭಯವಾಗಿ ನೀವು ಮಹಿಳೆಯರನ್ನ ಮಾತಾಡಿ ಯಾವ ರೀತಿ ಪ್ರೀತಿ ವಿಶ್ವಾಸದಿಂದ ನಿಮ್ಮನ್ನು ಮಾತಾಡ್ತಾರೆ ಪ್ರತಿ ಊರಿನಲ್ಲಿ ಅಂತಕ್ಕಂಥದ್ದು ನಿಮಗೆ ಅನುಭವ ಆಗುತ್ತೆ. ಆ ಕೆಲಸವನ್ನ ನೀವು ಮಾಡ್ಲೇಬೇಕಾಗತ್ತೆ. ಕೇಂದ್ರ ಸರ್ಕಾರದ 25 ಗ್ಯಾರಂಟಿ ಅಂದ್ರೆ ನಮ್ಮ AICC ಇಂದ ಕಾಂಗ್ರೆಸ್ ಪಕ್ಷದ ಪರವಾಗಿ 25 ಗ್ಯಾರಂಟಿಗಳನ್ನ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಘೋಷಣೆ ಮಾಡಿದ್ದಾರೆ. ಇವತ್ತು ಏನು ಸಮಸ್ಯೆಗಳು ನಮ್ಮ ದೇಶವನ್ನ ಕಾಡ್ತಾ ಇದೆ ಅವನ್ನೆಲ್ಲವನ್ನು ರಾಹುಲ್ ಗಾಂಧಿ ಅವರು ಭಾರತ ಜೋಡೋ ಯಾತ್ರೆಯಲ್ಲಿ ಅವರ ಅನುಭವದ ಒಂದು ಒಂದು ಹಿನ್ನೆಲೆಯನ್ನ ಅದರಲ್ಲೆಲ್ಲ ಇವತ್ತು ಸೇರಿಸಿ ಇವತ್ತು ಒಳ್ಳೆ ಉತ್ತಮವಾದಂತ ಒಂದು ನಮ್ಮ ಪ್ರಣಾಳಿಕೆಯನ್ನ ಇವತ್ತು ಈ ರಾಷ್ಟ್ರಕ್ಕೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದೆ. ಆದ್ರಿಂದ ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತಕ್ಕಂಥದ್ದಿಷ್ಟೇ, ತಾವು ದಯವಿಟ್ಟು ಈ ಉಳಿದಿರ್ತಕ್ಕಂಥ 13-14 ದಿವಸ ಮಾತ್ರ ನಾನು ತಮ್ಮಲ್ಲಿ ಕಳ್ಕೊಳ್ಳಿ ಪ್ರಾರ್ಥನೆ ಮಾಡ್ಕೊಳ್ತೇನೆ, ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ನನ್ನ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ರೀತಿ ಕೆಲಸ ಮಾಡಿದ್ರೆ ಅದಕ್ಕಿಂತ ಹೆಚ್ಚು ತಾವು ತಮ್ಮ ಗ್ರಾಮಗಳಲ್ಲಿ ನಮ್ಮ ಅಭ್ಯರ್ಥಿ ಪರವಾಗಿ ಪ್ರಚಾರವನ್ನ ಮಾಡ್ತಕ್ಕಂಥದ್ದು. ನನಗೇನು 97,000 ಮತಗಳು ಬಂದಿತ್ತು, ಅದಕ್ಕಿಂತ ಹೆಚ್ಚು ಅಂದ್ರೆ 1,20,000ಕ್ಕೆ ಅಷ್ಟು ಮತಗಳನ್ನ ಪಡಿತಕ್ಕಂಥದ್ದಕ್ಕೆ ತಾವೆಲ್ಲರೂ ಶ್ರಮ ವಹಿಸ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ಅವ್ರು ಅನ್ಕೋಬಹುದು JDSಗೆ 69,000 ಓಟ್ ಬಂದಿದೆ, ಬಿಜೆಪಿಗೆ 21,000 ಬಂದಿದೆ, 21 ಒಂದು 69 ಒಂದು 21 90,000 ಆಯ್ತು, ನಮಗೂ ಸುಧಾಕರ್ ಅವ್ರು ಬರೀ 7,000 ವ್ಯತ್ಯಾಸ, ಅದನ್ನೇನೋ ಮ್ಯಾಜಿಕ್ ಮಾಡ್ಬಿಡ್ತೀವಿ ಅಂತ ಅನ್ಕೋಬಹುದು. ಖಂಡಿತ ಆ ರೀತಿ ಆಗೋದಿಲ್ಲ. ಚರಿತ್ರೆಯನ್ನ, ಹಿಂದಿನ ಇತಿಹಾಸವನ್ನ ನಾನು ತಮಗೆ ನೆನಪು ಮಾಡ್ಲಿಕ್ಕೆ ಬಯಸ್ತೇನೆ. ದಯವಿಟ್ಟು ಸ್ವಲ್ಪ ರಿವೈಂಡ್ ಮಾಡಿ ನೋಡಿ. 1991ರಿಂದ ನಾನು ಮಾತಾಡ್ತೇನೆ. ಯಾವ್ಯಾವ ಸಂದರ್ಭದಲ್ಲಿ ನಾವು ಯಾವ ಅಭ್ಯರ್ಥಿಗೆ ನಮ್ಮ ತಂದೆಯವರ ಕಾಲದಲ್ಲಿ ಅವತ್ತಿನ ಎಲ್ಲ ಮುಖಂಡರ ಸಹಕಾರದಿಂದ, ನಂತರ ನಾನು ಶಾಸಕನಾದ್ಮೇಲೆ ತಮ್ಮೆಲ್ಲರ ಸಹಕಾರದಿಂದ ಯಾವ್ಯಾವ ಲೋಕಸಭೆಯಲ್ಲಿ ನಾವು ಯಾರಿಗೆ ಸಪೋರ್ಟ್ ಮಾಡಿದ್ದೀವಿ ಅವರಿಗೆ ಮೆಜಾರಿಟಿ ಬಂದಿದೆ. ದಯವಿಟ್ಟು ನೆನಪು ಮಾಡ್ಕೊಳ್ಳಿ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಯಾರು ಪರವಾಗಿ ನಿಂತಿದ್ದೀವಿ ಅವರಿಗೆ ಮಾತ್ರ ಬಹುಮತ ಬಂದಿದೆ. ಇದನ್ನ ತಾವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದರಿಂದ ಇವತ್ತು ಜನರ ಒಲವು ನಮ್ಮ ಕಡೆ ಇದೆ, ಜನರ ಇವತ್ತು ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ, ಜನರ ವಿಶ್ವಾಸ ಕಾಂಗ್ರೆಸ್ ಪಕ್ಷದ ಮೇಲಿದೆ. ಮತ್ತೊಂದು ವಿಚಾರವನ್ನ ನೀವು ಜನಕ್ಕೆ ಹೇಳ್ಬೇಕಾಗುತ್ತೆ. ಇನ್ನ ಬೇರೆ ಬಿಜೆಪಿ ನಾಯಕರು ಮಾತಾಡ್ತಾ ಇದ್ದಾರೆ, ಅವ್ರಿಗೆ ನಾಲಿಗೆಗೆ ಎಲ್ಬಿಲ್ಲ ಅವರಿಗೆ. 136 ಜನರನ್ನ ಈ ರಾಜ್ಯದ ಜನ ಕಾಂಗ್ರೆಸ್ ಪಕ್ಷಕ್ಕೆ ಶಾಸಕರನ್ನಾಗಿ ಆಯ್ಕೆ ಮಾಡಿಕೊಟ್ಟಿದೆ. ಒಂದು ಸದೃಢವಾದಂತಹ ಸರ್ಕಾರವನ್ನ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಇವತ್ತು ನಡೀತಾ ಇದೆ. ಡಿ.ಕೆ. ಶಿವಕುಮಾರ್ ಅವರಿಬ್ಬರು ಇವತ್ತು ಜೊತೆ ಜೊತೆಯಾಗಿ ಇವತ್ತು ಉತ್ತಮ ಆಡಳಿತವನ್ನ ಕೊಡ್ತಕ್ಕಂಥದ್ದಕ್ಕೆ ಇವತ್ತು ಎಲ್ಲಾ ರೀತಿಯಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಇವರು ಮಾತಾಡ್ತಾರೆ, ಲೋಕಸಭಾ ಚುನಾವಣೆ ಆದ್ಮೇಲೆ ಸರ್ಕಾರ ಪತನ ಆಗತ್ತೆ ಅಂತ. ಸ್ವಾಮಿ, ಏನು ನೀವು ಏನ್ ಬೇಕಾದ್ರೆ ಮಾಡ್ಬೋದು ಅಂತಕ್ಕಂಥ ಭ್ರಮೆಯಲ್ಲಿದ್ದೀರಾ? 136 ಸೀಟ್ ಅಂದ್ರೆ ಏನಷ್ಟು ಹುಡುಗಾಟಿಕೆ ಅನ್ಕೊಂಡಿದ್ದೀರಾ? ಏನೋ 112, 113 ಸೀಟ್ ಆಗಿದ್ರೆ ಏನೋ ನೀವು ಆಚೆ ಈಚೆ ಮಾಡ್ಬೋದು ಅಂತಕ್ಕಂಥ ಒಂದು ಏನೋ ವಿಶ್ವಾಸ ಐತೆ. ಆದ್ರೆ ಇವತ್ತು 136 ಜನ ನಿಷ್ಠಾವಂತ ಶಾಸಕರನ್ನ ಈ ರಾಜ್ಯದ ಜನ ಗೆಲ್ಸ್ಕೊಟ್ಟಿದ್ದಾರೆ. ಆದ್ರೂ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ದಯವಿಟ್ಟು ಈ ವಿಷಯವನ್ನ ನೀವು ಜನರಿಗೆ ಹೇಳ್ಬೇಕಾಗುತ್ತೆ. ಏನು 8 ತಿಂಗಳ ಒಳಗಾಗಿ 5 ಗ್ಯಾರಂಟಿಗಳನ್ನ ಜನರಿಗೆ ಮುಟ್ಟಿಸಿರ್ತಕ್ಕಂಥ ಕೀರ್ತಿ ಘನತೆ ಸನ್ಮಾನ್ಯ ಸಿದ್ದರಾಮಯ್ಯನವರು, ಶಿವಕುಮಾರ್ ಅವರಿಗೆ ಸಲ್ಲುತ್ತೆ. ಇದನ್ನ ಇವತ್ತು ಜನರಿಂದ ಕಸಿಕೋಬೇಕು. ಜನರು ಯಾರು ಶಕ್ತಿ ಯೋಜನೆಯಲ್ಲಿ ಬಸ್ಸಲ್ಲಿ ಓಡಾಡಬಾರ್ದು, 2000 ರೂಪಾಯಿ ಮನೆಗೆ ಹೋಗ್ಬಾರ್ದು, 5 ಕೆಜಿ ಅಕ್ಕಿ ಹಣ ಹೋಗ್ಬಾರ್ದು, ಇವತ್ತು ಯುವ ನಿಧಿ ಕಾರ್ಯಕ್ರಮ ಅನುಷ್ಠಾನ ಆಗ್ಬಾರ್ದು, ಇವತ್ತು ಕರೆಂಟ್ ಫ್ರೀ ಕೊಡಬಾರ್ದು, ಇದೆಲ್ಲ ಕೊಡಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಈ ಕಾಂಗ್ರೆಸ್ ಸರ್ಕಾರ ಮುಂದುವರೆದ್ರೆ ಜನರ ವಿಶ್ವಾಸ ಮತ್ತಷ್ಟು ಉಲ್ಬಣ ಆಗತ್ತೆ, ಮತ್ತಷ್ಟು ಇವ್ರಿಗೆ ಬೆಂಬಲ ಸಿಗತ್ತೆ ಅಂತಕ್ಕಂಥ ದೃಷ್ಟಿಯಲ್ಲಿ ಈ ಸರ್ಕಾರನೇ ಬೀಳಿಸ್ಬಿಟ್ರೆ ಈ ಯೋಜನೆಗಳು ನಿಂತೋಗತ್ತೆ. ಅವಾಗ ನಾವ್ ಏನ್ ಬೇಕಾದ್ರೆ ಮಾಡ್ಬೋದು. ನಾ ಕಾವುಂಗ ನಾ ಕಾನೆ ದೂಂಗ ಸಿರ್ಫ್ ಲೂಟುಂಗ ಅಂತಕ್ಕಂಥ ಒಂದು ಮಾತನ್ನ ಮೋದಿ ಅವರು ಏನ್ ಇವತ್ತು ಹೇಳ್ತಾ ಇದಾರೆ, ನಾನು ಅದಕ್ಕೆ ಜೊತೆ ಸೇರಿಸ್ತಾ ಇದ್ದೀನಿ. ನೀವು ತಿನ್ನೋದಿಲ್ಲ, ತಿನ್ನೋಕ್ ಬಿಡಲ್ಲ, ಆದ್ರೆ ಬರೀ ಲೂಟಿ ಮಾತ್ರ ಮಾಡ್ತೀರಾ. ಅದರಿಂದ ದಯವಿಟ್ಟು ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ನೀವು ಜನರ ಬಳಿ ಹೋಗ್ಬೇಕಾಗತ್ತೆ, ಜನರಿಗೆ ಹೇಳ್ಬೇಕಾಗತ್ತೆ. ಗ್ಯಾರಂಟಿ ಯೋಜನೆಗಳು ಇವತ್ತು ಕಾಂಗ್ರೆಸ್ ಪಕ್ಷ 5 ವರ್ಷ ಏನು ತಾವು ಅಧಿಕಾರ ಕೊಟ್ಟಿದ್ದೀರಾ, 5 ವರ್ಷ ಈ ಯೋಜನೆಗಳನ್ನ ಮುಂದುವರಿಸ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಅದು ಜನರಿಗೆ ಮುಟ್ಟಬೇಕು. ಭೀಕರವಾದಂತ ಬರಗಾಲ ಬಂದ್ರು ಸಹ, ಒಂದು ಬಿಡಿಗಾಸು ಕೇಂದ್ರ ಸರ್ಕಾರ ಕೊಡದೇ ಇದ್ರು ಸಹ ಸನ್ಮಾನ್ಯ ಸಿದ್ದರಾಮಯ್ಯನವರು 900 ಕೋಟಿ ಇವತ್ತು ರೈತರಿಗೆ ವಿತರಣೆ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಇಷ್ಟೆಲ್ಲ ಗ್ಯಾರಂಟಿಗಳ ಫಲ ಇವತ್ತು ಜನರು ಗುಳೆ ಹೋಗ್ತಿರೋ ಇವತ್ತು ಸ್ವಲ್ಪ ಮಟ್ಟಿಗೆ ನೆಮ್ಮದಿಯ ಬದುಕನ್ನ ಸಾಗಿಸ್ಲಿಕ್ಕೆ ಇವತ್ತು ಅವಕಾಶ ಆಗಿದೆ. ಅದರಿಂದ ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ಳೋದಿಷ್ಟೇ, ನನ್ನ ಜಾಗದಲ್ಲಿ ಇವತ್ತು ಪ್ರತಿ ಪಂಚಾಯಿತಿ ಹೆಡ್ ಕ್ವಾರ್ಟರ್ಗೆ ನಮ್ಮ ಅಣ್ಣನವರಾದಂತಹ ಬಾಲಾಜಿ ಅವರು, ನಮ್ಮ ಮುಖಂಡರು ಎಲ್ಲರೂ ಬರ್ತಾರೆ. ಇನ್ನ ಹೆಚ್ಚಿನ ರೀತಿಯಲ್ಲಿ ಪ್ರಚಾರವನ್ನ ನಾವು ಮುಂದುವರಿಸಬೇಕಂತ ಕೆಲಸ ಇದೆ ಮತ್ತು ಮತದಾರರಿಗೆ ಮುಟ್ತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಸಮಯ ಜಾಸ್ತಿ ಆಗ್ತಾ ಇದೆ, ಮತ್ತೆ ಬೇರೊಂದು ಗ್ರಾಮಕ್ಕೆ ಹೋಗ್ಬೇಕಾದ್ರಿಂದ ನಾನು ಮತ್ತೊಮ್ಮೆ ತಾವೆಲ್ಲರೂ ಕಮ್ಮಿ ಅವಧಿಯಲ್ಲಿ ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ಸಹಕರಿಸಿದ್ದೀರಾ. ಆದ್ರೆ ಇಲ್ಲಿಗೆ ನಮ್ಮ ಒಂದು ಪ್ರಯತ್ನ ಮುಗಿಯಲ್ಲ.
ಇಲ್ಲಿಂದ ಪ್ರಾರಂಭ ಆಗತ್ತೆ. 26ನೇ ತಾರೀಕು ಅಂಬಾಜಿದುರ್ಗ ಹೋಬಳಿಯಲ್ಲಿ ಇದುವರೆಗೂ ಏನು ನಮಗೆ ಶಕ್ತಿಯಾಗಿ ನಿಂತಿದ್ದೀರಾ, ಇವತ್ತು ಹೆಚ್ಚಿನ ಒಂದು ಬಹುಮತವನ್ನ KV Gautam ಅವರು ಹಸ್ತದ ಗುರುತಿಗೆ ತಾವೆಲ್ಲರೂ ಕೊಟ್ಟು ಅತಿ ಹೆಚ್ಚಿನ ಬಹುಮತದಿಂದ ಅವರನ್ನ ಲೋಕಸಭೆಗೆ ಕಳಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ತಮ್ಗೆಲ್ರಿಗೂ ವಂದಿಸಿ.